ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇಷ್ಟು ರಾಜಕೀಯ ಮಟ್ಟದಲ್ಲಿ ಬೆಳೆದಿದ್ದಾದ್ರೂ ಹೇಗೆ? ಇವರು ಆಸ್ತಿ ಎಷ್ಟು ಮಾಡಿದ್ದಾರೆ? ಇವರು ಇಷ್ಟೊಂದು ಫೇಮಸ್ ಆಗೋಕೆ ಕಾರಣ ಏನು? ಮುಂಚೆ ಏನ್ ಮಾಡ್ತಾ ಇದ್ರು? ಹೇಗೆ ಕಾಂಗ್ರೆಸ್ ಪಕ್ಷದಲ್ಲಿ ಇವರು ಬೆಳೆದು ಬಂದ್ರು, ಸಚಿವರಾದ್ರು? ಜಾರಕಿಹೊಳಿ ಫ್ಯಾಮಿಲಿ ಜೊತೆಗೆ ತುಂಬಾನೇ ಚೆನ್ನಾಗಿದ್ರು. ಬಟ್ ಇಬ್ರು ಕಿತ್ತಾಡ್ಕೊಂಡಿದ್ದಾದ್ರು ಏನಕ್ಕೆ? DKಶಿ ಯಾವ ರೀತಿ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಕ್ಲೋಸ್ ಆದ್ರು? ಲಕ್ಷ್ಮಿ ಹೆಬ್ಬಾಳ್ಕರ್ ಗಂಡ ಏನ್ ಮಾಡ್ತಾ ಇದ್ದಾರೆ? ಟೋಟಲ್ ಆಗಿ ಇವ್ರ ಏನೇನೆಲ್ಲ ಬಿಸ್ನೆಸ್ ಕಂಪನಿಗಳಿವೆ, ಫುಲ್ ಮಾಹಿತಿ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಜನವರಿ 14, 1975ರಲ್ಲಿ ಜನಿಸ್ತಾರೆ. ಬೆಳಗಾವಿ ಜಿಲ್ಲೆಯ ಒಂದು ಪುಟ್ಟ ಗ್ರಾಮದ ರೈತರ ಫ್ಯಾಮಿಲಿಯಲ್ಲಿ, ಅಂದ್ರೆ ರೈತರ ಕುಟುಂಬದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಜನಿಸ್ತಾರೆ. ಇವರ ತಂದೆ ಬಸವರಾಜ್ ಹಟ್ಟಿಹೊಳಿ, ತಾಯಿ ಗಿರಿಜಾದೇವಿ ಹಟ್ಟಿಹೊಳಿ. ಇವರ ಒಂದು ಫಸ್ಟ್ ನೇಮ್ ಅಥವಾ ಮೊದಲನೇ ನೇಮ್ ಲಕ್ಷ್ಮಿ ಹಟ್ಟಿಹೊಳಿ ಅಂತ ಹೇಳಿ. ಇವರು ಕಾಸ್ಟ್, ಜಾತಿ ಯಾವ್ದು ಅಂತ ನೋಡೋದಾದ್ರೆ ಲಿಂಗಾಯತ ಜಾತಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅವರ ಒಂದು ಬಾಲ್ಯ ಹಾಗೂ ಶಿಕ್ಷಣ ಯಾವ ರೀತಿ ಇತ್ತು ಅಂತ ನೋಡೋದಾದ್ರೆ, ಅವರು ಮೂರನೇ ಕ್ಲಾಸ್ ಅಲ್ಲಿ ಇರ್ಬೇಕಾದ್ರೆ CR ಕ್ಯಾಂಡಿಡೇಟ್ಗೆ ಇಲೆಕ್ಷನ್ಗೆ ನಿಂತಿರ್ತಾರೆ. ಕ್ಲಾಸ್ ನ ಒಂದು ಪ್ರತಿನಿಧಿಸುವ ಒಂದು CR ಕ್ಯಾಂಡಿಡೇಟ್ಗೆ ನಿಂತಿರ್ತಾರೆ. ಚಿಕ್ಕ ವಯಸ್ಸಿನಿಂದಲೂ ರಾಜಕೀಯ ಬಗ್ಗೆ ಇವ್ರಿಗೆ ಜಾಸ್ತಿ ಒಲವು ಇರುತ್ತದೆ. ಇವ್ರಿಗೆ ಖೋಖೋ ಒಂದು ಫೇವರೇಟ್ ಸ್ಪೋರ್ಟ್ಸ್ ಆಗಿದೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಮೈಸೂರು ಯೂನಿವರ್ಸಿಟಿಯಲ್ಲಿ ಪೊಲಿಟಿಕಲ್ ಸೈನ್ಸ್ ಅಲ್ಲಿ MA ಪದವಿಯನ್ನ ತೆಗೆದುಕೊಂಡಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಮೂರು ಭಾಷೆಗಳು ಬರುತ್ತವೆ. ಕನ್ನಡದಲ್ಲೂ ಮಾತಾಡ್ತಾರೆ, ಹಿಂದಿಯಲ್ಲೂ ಮಾತಾಡ್ತಾರೆ, ಮರಾಠಿ ಕೂಡ ಇವ್ರಿಗೆ ಬರುತ್ತೆ. ನಂತರ 1998ರಲ್ಲಿ ರಾಜಕೀಯಕ್ಕೆ ಅಧಿಕೃತ ಎಂಟ್ರಿಯನ್ನ ಕೊಡ್ತಾರೆ. ಇವ್ರಿಗೆ ಅವಾಗ 23 ವರ್ಷ ಆಗಿತ್ತು. ಜಸ್ಟ್ ಆ ಒಂದು ಏಜ್ಗೆ ಇವರು ರಾಜಕೀಯಕ್ಕೆ ಎಂಟರ್ ಆಗ್ತಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ರಾಜಕೀಯ ಗುರು ಯಾರು ಅಂತ ನೋಡೋದಾದ್ರೆ ಮಾರ್ಗರೇಟ್ ಆಳ್ವಾ ಅಂತಾನೆ ಹೇಳಬಹುದು. PM candidate ಆಗಿ ಉತ್ತರ ಕನ್ನಡಕ್ಕೆ ಇವರು ಪ್ರತಿನಿಧಿಸ್ತಾ ಇದ್ರು. ಇವರ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಒಂದು ಮಾತಿನ ಶೈಲಿ ಆಗಿರ್ಬೋದು, ಇವರ ಒಂದು ಕೆಲಸ ಕಾರ್ಯವನ್ನ ನೋಡಿ ಇವ್ರನ್ನ ಮಾರ್ಗರೇಟ್ ಆಳ್ವಾರ್ ಅವರು ರಾಜಕೀಯಕ್ಕೆ ಕರೆತರ್ತಾರೆ. ನಂತರ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರನ್ನ ನ್ಯೂ ಯಂಗ್ ಕಾಂಗ್ರೆಸ್ ಲೀಡರ್ ಆಗಿ ಆಯ್ಕೆ ಮಾಡ್ತಾರೆ. ಸಕ್ಕರೆ ಕಾರ್ಖಾನೆಗೆ ನಾಮನಿರ್ದೇಶನ, DKಶಿಗೆ ಪರಿಚಯ ಆಯಿತು, ಹೆಚ್ಚಾಯಿತು DKಶಿ ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಒಂದು ಒಡನಾಟ. ನಂತರ ಮಹಿಳಾ ಘಟಕದ ಕಾರ್ಯದರ್ಶಿಯಾಗಿ ಸ್ಥಾನ ಸಿಗುತ್ತೆ. 2010ರಲ್ಲಿ ಬೆಳಗಾವಿ ಕಾಂಗ್ರೆಸ್ನ ಅಧ್ಯಕ್ಷೆ ಪಟ್ಟಿ ಕೂಡ, ಇವರ ಒಂದು ಪಟ್ಟ ಕೂಡ ಸಿಗುತ್ತದೆ. ಅದಕ್ಕಿಂತ ಮುಂಚೆ 2009ರಲ್ಲಿ ಬೆಳಗಾವಿ ಗ್ರಾಮೀಣ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಆಗಿರ್ತಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಇದಕ್ಕೆ ಫಸ್ಟ್ ವುಮನ್ ಅಂತ ಇವ್ರಿಗೆ ಒಂದು ಬಿರುದು ಕೂಡ ಇದೆ. ಅಧ್ಯಕ್ಷ ಸ್ಥಾನವನ್ನ ತೆಗೆದುಕೊಳ್ಳುವ ಮೊದಲ ಮಹಿಳೆ ಅಂತ ಇವ್ರಿಗೆ ಒಂದು ರೆಕಾರ್ಡ್ ಕೂಡ ಇವ್ರ ಹತ್ರ ಇದೆ. ಮೊದಲ ಇಲೆಕ್ಷನ್, ಇವರ ಒಂದು ಮೊದಲನೇ ಎಲೆಕ್ಷನ್ 2013ರ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಇವರು ಮೊದಲಿಗೆ ಸ್ಪರ್ಧೆ ಮಾಡ್ತಾರೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಿಂದ.
ಜಿದ್ದಾಜಿದ್ದಿನ ಫೈಟ್ ಇರುತ್ತೆ. ಗೆಲುವು ಜಸ್ಟ್ ಮಿಸ್ ಆಗಿರುತ್ತದೆ. ಜಸ್ಟ್ ಜಸ್ಟ್ ಕೂದಲೆಳೆ ಅಂತರದಲ್ಲಿ ಇವರು ಸೋಲನ್ನ ಅನುಭವಿಸಿರ್ತಾರೆ. ಕೇವಲ 2500 ಮತಗಳ ಅಂತರದಿಂದ ಇವರು ಸೋಲನ್ನ ಅನುಭವಿಸಿರ್ತಾರೆ. ಅಪೋಸಿಟ್ ಕ್ಯಾಂಡಿಡೇಟ್ ಬಿಜೆಪಿ ಪರವಾಗಿ ಸಂಜಯ್ ಪಾಟೀಲ್ ಅವರು ಇರ್ತಾರೆ. ನಂತರ ಲೋಕಸಭಾ ಎಲೆಕ್ಷನ್ ಅಲ್ಲಿ 2014ರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ಒಂದು ಪ್ರತಿನಿಧಿಸ್ತಾರೆ. ಅಲ್ಲೂ ಕೂಡ 75,000 ಮತಗಳಿಂದ ಸೋಲನ್ನ ಅನುಭವಿಸ್ತಾರೆ. ಅಪೋಸಿಟ್ ಬಿಜೆಪಿ ಕ್ಯಾಂಡಿಡೇಟ್ ಸುರೇಶ್ ಅಂಗಡಿ ಅವರು ಭರ್ಜರಿ ಗೆಲುವನ್ನ ಸಾಧಿಸ್ತಾರೆ. Back to back, back to back Lakshmi Hebbalkar ಅವರು ವಿಧಾನಸಭೆ ಎಲೆಕ್ಷನ್ ಆಗಿರ್ಬೋದು ಅಥವಾ ಲೋಕಸಭಾದಲ್ಲೂ ಕೂಡ ಬ್ಯಾಕ್ ಟು ಬ್ಯಾಕ್ ಒಂದೇ ಎರಡೇ ವರ್ಷದಲ್ಲಿ ಎರಡು ಎಲೆಕ್ಷನ್ ಅನ್ನ ಸೋತು ತುಂಬಾನೇ ಕಂಗಾಲಾಗಿರ್ತಾರೆ. ನಂತರ 2015ರಲ್ಲಿ ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷ ಕೂಡ ಇವರು ಆಗ್ತಾರೆ. ಸತೀಶ್ ಅವರು, ಸತೀಶ್ ಜಾರಕಿಹೊಳಿ ದೂರ ಆಗ್ತಾರೆ. ರಮೇಶ್ ಜಾರಕಿಹೊಳಿ ಅವರು ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಇನ್ನೂ ಹತ್ತಿರವಾಗ್ತಾರೆ. ಆಗ ಸತೀಶ್ ಜಾರಕಿಹೊಳಿ ಅವರು ಮಂತ್ರಿ ಆಗಿರ್ತಾರೆ 2016ರಲ್ಲಿ. ನಂತರ ಸರ್ಕಾರ ಪತನವಾದ ನಂತರ ರಮೇಶ್ ಜಾರಕಿಹೊಳಿ ಅವರು ಮಂತ್ರಿ ಆಗ್ತಾರೆ. ಮತ್ತೆ ರಮೇಶ್ ಜಾರಕಿಹೊಳಿ ಜೊತೆಗೆ ಇವರ ಒಂದು ಒಡನಾಟ ಜಾಸ್ತಿ ಆಗುತ್ತದೆ. 2018ರ ಎಲೆಕ್ಷನ್ ಅಲ್ಲಿ ಗೆಲುವನ್ನ ಸಾಧಿಸ್ತಾರೆ. 52,000 ಮತಗಳ ಅಂತರದಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗ್ರಾಮೀಣ ಭಾಗದಲ್ಲಿ, ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಗೆದ್ದು ಬೀಗ್ತಾರೆ. ಅದು ಕೂಡ 52,000 ಮತಗಳ ಅಂತರದಿಂದ. 2013ರಲ್ಲಿ ಯಾವ ವ್ಯಕ್ತಿ ವಿರುದ್ಧ ಸೋಲಿರ್ತಾರೋ ಅದೇ ವ್ಯಕ್ತಿ ವಿರುದ್ಧ 2018ರ ಎಲೆಕ್ಷನ್ ಅಲ್ಲಿ ಅವ್ರ ವಿರುದ್ಧನೇ ಗೆದ್ದು ತೋರಿಸ್ತಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಆತ್ಮಹತ್ಯೆ ಬಗ್ಗೆನೂ ಕೂಡ ಯೋಚಿಸಿದ್ರಂತೆ. ಯಾಕೆ ಅಂತ ಮುಂದೆ ಹೇಳ್ತೀನಿ. ಆ ಎಲ್ಲ ಆದ ಬಳಿಕ PLD bank ಚುನಾವಣೆ ಇರುತ್ತೆ. ಆ ಒಂದು ಎಲೆಕ್ಷನ್ ಅಲ್ಲಿ ತುಂಬಾನೇ ಹೈ ಡ್ರಾಮಾ ನಡೆಯುತ್ತೆ. ಜಾರಕಿಹೊಳಿ ಬ್ರದರ್ಸ್ ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತುಂಬಾನೇ ಟಕ್ಕರನ್ನ ಕೊಡ್ತಾರೆ. PLD ಬ್ಯಾಂಕಿನ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಇಬ್ಬರು, ಎರಡು ಫ್ಯಾಮಿಲಿಗಳ ನಡುವೆ, ಅಂದ್ರೆ ಜಾರಕಿಹೊಳಿ ಹಾಗೂ ಹೆಬ್ಬಾಳ್ಕರ್ ಫ್ಯಾಮಿಲಿ ನಡುವೆ ಮತ್ತೆ ಜಗಳ ಪ್ರಾರಂಭವಾಗುತ್ತದೆ. ನಂತರ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಹಿಳಾ ಘಟಕದ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಬೇಕಾಗುತ್ತೆ. ಇದಕ್ಕೆ ಮೂಲ ಕಾರಣ ಜಾರಕಿಹೊಳಿ ಬ್ರದರ್ಸ್ ಅಥವಾ ಜಾರಕಿಹೊಳಿ ಮಣಿತನ. ನಂತರ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರನ್ನ ಮೈಸೂರು ಮಿನರಲ್ಸ್ ಪ್ರೈವೇಟ್ ಲಿಮಿಟೆಡ್ ಅಧ್ಯಕ್ಷರನ್ನಾಗಿ ಮಾಡಲಾಗುತ್ತದೆ. 2019ರಲ್ಲಿ DK Shivakumar ಅವರು ಅರೆಸ್ಟ್ ಆಗ್ತಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರನ್ನ ವಿಚಾರಣೆಗೆ ಪಡಿಸ್ತಾರೆ. 2019ರಲ್ಲಿ ಅಕ್ರಮ ಹಣ ವರ್ಗಾವಣೆ ಕೇಸ್ ಅಂತ ಹೇಳಿ DK Shivakumar ಅವ್ರನ್ನ ED ಅವರು ಅರೆಸ್ಟ್ ಮಾಡ್ತಾರೆ. ಅವಾಗ DKಶಿ ಅಂಡ್ ಲಕ್ಷ್ಮಿ ಹೆಬ್ಬಾಳ್ಕರ್ ನಡುವೆ ಏನೋ ಒಂದು ಲಿಂಕ್ ಇದೆ ಅಂತ ಇವ್ರನ್ನು ಕೂಡ ತನಿಖೆಗೆ ಕರೀತಾರೆ. ನಂತರ 2021ರಲ್ಲಿ ಸಹೋದರನನ್ನ, ಅಂದ್ರೆ ಈತ ಸಹೋದರನನ್ನ MLC ಕೂಡ ಮಾಡ್ತಾರೆ. MLC ticket ಕೂಡ ಕೊಡಿಸಿ ಆತನನ್ನ ಗೆಲ್ಲಿಸ್ಕೊಂಡು ಬರ್ತಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. PLD bank ವಿಚಾರವಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಹಾಗೂ ರಮೇಶ್ ಜಾರಕಿಹೊಳಿ ನಡುವೆ ದೊಡ್ಡ ಜಗಳ ಪ್ರಾರಂಭವಾಗುತ್ತೆ. ನಂತರ ಇವರ ಒಂದು ಸಕ್ಕರೆ ಕಾರ್ಖಾನೆ ಇರುವುದರಿಂದ DK Shivakumar ಜೊತೆಗೆ ಹೆಚ್ಚು ಒಡನಾಟ, ಆತ್ಮೀಯತೆ ಬೆಳೆಯುತ್ತದೆ. 2021ರಲ್ಲಿ ಸಹೋದರನಿಗೆ ಒಂದು MLC ticket ಅನ್ನ ಕೊಡಿಸ್ತಾರೆ. ವಿಧಾನ ಪರಿಷತ್ ಅನ್ನ ಗೆಲ್ಲಿಸ್ಕೊಂಡ್ಬರೋದ್ರಲ್ಲಿ ಪ್ರಮುಖ ಪಾತ್ರವನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ವಹಿಸ್ತಾರೆ. 2023ರ ಒಂದು ಎರಡನೇ ಗೆಲುವು ಕೂಡ ಇವರಿಗೆ ಸಿಗುತ್ತದೆ. ಮಂತ್ರಿ ಗಿರಿ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಸಿಗುತ್ತದೆ. ಈ ಬಾರಿ 2000 23ರ ಒಂದು ಎಲೆಕ್ಷನ್ ಅಲ್ಲಿ 56,000 ಮತಗಳ ಒಂದು ಲೀಡ್ ನಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ವಿನ್ ಆಗ್ತಾರೆ. ಸತತ ಎರಡನೇ ಬಾರಿ ಗೆದ್ದ ನಂತರ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಚಿವೆ ಆಗ್ತಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ವಿಕಲಚೇತನ ಹಿರಿಯ ನಾಗರಿಕ ಸಬಲೀಕರಣ ಎರಡು ಖಾತೆಗಳು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಸಿಗುತ್ತದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಕುಟುಂಬ ಹೇಗಿದೆ, ಆಸ್ತಿ ಎಷ್ಟಿದೆ ಅಂತ ನೋಡೋದಾದ್ರೆ, ಗಂಡ ರವೀಂದ್ರ ಹೆಬ್ಬಾಳ್ಕರ್ ಅಂತ ಹೇಳಿ, ನಂತರ ಮಗ ಮೃಣಾಲ್ ಹೆಬ್ಬಾಳ್ಕರ್. ಮೃಣಾಲ್ ಹೆಬ್ಬಾಳ್ಕರ್ ಅವ್ರಿಗೂ ಕೂಡ 2024ರ ಒಂದು ಲೋಕಸಭಾ ಟಿಕೆಟ್ ಕೂಡ ಕೊಡಿಸ್ತಾರೆ. ಅಲ್ಲಿ ಮಗ ಸೋಲನ್ನ ಅನುಭವಿಸ್ತಾರೆ. ಮಗ ಮೃಣಾಲ್ ಹೆಬ್ಬಾಳ್ಕರ್ ಅವರ ಬಳಿ 13 ಕೋಟಿ ಆಸ್ತಿ ಇದೆ ಅಂತ ಅವರು ಅಫಿಡವಿಟ್ ನಲ್ಲಿ ಸಲ್ಲಿಸಿಕೊಂಡಿದ್ದಾರೆ. ಚನ್ನರಾಜ್ ಹಟ್ಟಿಹೊಳಿ, ತಮ್ಮ ಚನ್ನರಾಜ್ ಹಟ್ಟಿಹೊಳಿ ಬಳಿ 33 ಕೋಟಿ ಆಸ್ತಿ ಇದೆ ಅಂತ 2021ರಲ್ಲಿ ಹೇಳ್ಕೊಂಡಿದ್ದಾರೆ. ಹರ್ಷ ಶುಗರ್ಸ್ ಲಿಮಿಟೆಡ್, ಸವದತ್ತಿಯಲ್ಲಿ ಇವರು ಒಂದು ಶುಗರ್ ಫ್ಯಾಕ್ಟರಿ ಕೂಡ ಇದೆ. ಮೃಣಾಲ್ ಶುಗರ್ಸ್ ಅಂತ ಮಗನ ಹೆಸರಲ್ಲಿ ಒಂದು ಶುಗರ್ ಫ್ಯಾಕ್ಟರಿ ಕೂಡ ಇದೆ. ಹರ್ಷ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಅಂತ ಹೇಳಿ ಮತ್ತೆ ಎರಡು ಕಂಪನಿಗಳು ಕೂಡ ಇವೆ. ನಂತರ ಲಕ್ಷ್ಮೀ ತಾಯಿ ಫೌಂಡೇಶನ್ಗೆ ಇವರು ಅಧ್ಯಕ್ಷರಾಗಿದ್ದಾರೆ. ಲಕ್ಷ್ಮೀ ತಾಯಿ ಫೌಂಡೇಶನ್ ಮುಖಾಂತರ ತುಂಬಾನೇ ಅಲ್ಲಿನ ಜನರಿಗೆ ಸಹಾಯಕರಾಗಿದ್ದಾರೆ. ಮತ್ತೆ ಸಾಕಷ್ಟು ಸಮಾಜ ಸೇವೆಗಳನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಡ್ತಾನೆ ಬರ್ತಾ ಇದ್ದಾರೆ. ಆರಂಭದಲ್ಲಿ ಒಂದು ಮಾತನ್ನ ಹೇಳಿದ್ದೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಆತ್ಮಹತ್ಯೆಗೆ ಶರಣಾಗ್ತಾರೆ ಅಂತ ಅವರು ಹೇಳ್ಕೊಂಡಿದ್ರು ಅಂತ. ಕಾರಣ ಏನು ಅಂದ್ರೆ, ಅವರು ಸತತವಾಗಿ ಎರಡು ಒಂದು ಇಲೆಕ್ಷನ್ ಗಳಲ್ಲೂ ಕೂಡ ಸೋತಿದ್ರು. ನನ್ನ ಬಳಿ ಯಾವುದೇ ಹಣ ಇರ್ಲಿಲ್ಲ, ಮುಂದೆ ಯಾವ ರೀತಿ ನನ್ನ ಪರಿಸ್ಥಿತಿ ಇರುತ್ತೆ ಅಂತ ಅನ್ಕೊಂಡು ನಾನು ನಮ್ಮ ಅಮ್ಮನ ಬಳಿ ಕೂಡ ಹೇಳಿದ್ದೆ, ನಾನು ಆತ್ಮಹತ್ಯೆಗೆ ಶರಣಾಗ್ತೀನಿ, ನನ್ಗೆ ಇನ್ನಿಂದ ಇಲ್ಲಿ ಬದುಕಕ್ ಆಗಲ್ಲ ಅಂತ ಹೇಳಿದ್ದೆ. ನಂತರ ನಾನು 2018ರಲ್ಲಿ ಜನ ಒಂದು ತೀರ್ಮಾನವನ್ನ ತೆಗೆದುಕೊಂಡು ದೊಡ್ಡ ಪ್ರಚಂಡ ಬಹುಮತದಿಂದ ನನ್ನನ್ನ ಗೆಲ್ಲಿಸ್ಕೊಟ್ಟು ಅವರ ಸೇವೆ ಮಾಡಕ್ಕೆ ನನಗೆ ಒಂದು ಅವಕಾಶವನ್ನ ನೀಡಿದ್ದಾರೆ ಅಂತ ಅವರು ಹಂಚಿಕೊಳ್ತಾರೆ ಒಂದು ಫಂಕ್ಷನ್ ಸ್ಟೇಜ್ ಮೇಲೆ. ಇದಿಷ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಒಂದು ಜೀವನ ಚರಿತ್ರೆ ಆಗಿರ್ಬೋದು, ಸಾಧನೆ ಆಗಿರ್ಬೋದು, ಯಾವ ರೀತಿ ಅವರು ರಾಜಕೀಯಕ್ಕೆ ಬೆಳೆದು ಬಂದ್ರು, ಅವರ ಆಸ್ತಿ ಎಷ್ಟಿದೆ, ಅವ್ರು ಏನೆಲ್ಲ ಬಿಸ್ನೆಸ್ ಇದೆ ಅಂತ ಹೇಳ್ಕೊಡೋ ಪ್ರಯತ್ನ. ಮುಂದಿನ ಒಂದು ವಿಡಿಯೋದಲ್ಲಿ ಯಾರ ಬಗ್ಗೆ ವಿಡಿಯೋ ಬೇಕು ಕಮೆಂಟ್ ಮಾಡಿ. ಆದಷ್ಟು ಬೇಗನೆ ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತೆ ಒಬ್ರು ಹೊಸ ವ್ಯಕ್ತಿಯನ್ನ ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ, ಅವ್ರ ಪರಿಚಯನ ಮಾಡ್ಕೊಡ್ತೀನಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿ ಆಗೋಣಂತೆ. Thank you all. Jai Hind, Jai Karnataka.